ಉಂಡ್ರೆ ಅವರು ಎಲ್ಗೋದ್ರು ನಿಮ್ಮ ಅಣ್ಣ ಇರು?
ಹೊರಗೆ ಹೋದ, ಹೊರಗೆ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ತಿಪ್ಪುಗೆ ಹೆಣ್ಣು ಕೇಳಕ್ಕೆ ಬಂದವ್ರು ಕಣಪ್ಪ. ನಾನು ರಾತ್ರಿನೇ ಮಾತಾಡೋಣ ಅಂದ್ಕೊಂಡೆ, ಇಂತಾಗೆ ಮಾತಾಡೋಕ್ಕಾಗಲಿಲ್ಲ. ತಿಪ್ಪುಗೆ ಹೆಣ್ಣು ಕೇಳಕ್ಕೆ ಬಂದವ್ರೆ. ತಿಪ್ಪಿಗೆ ಒಳ್ಳೆ ಅನ್ಕಣಪ್ಪ. ತಿಪ್ಪು ಕಣ್ಣು ಮುಚ್ಕೊಂಡು ನಾವು ನಮ್ಮ ಹಾಲನ್ನು ಕೊಡ್ಬೋದು. ಅದಕ್ಕೆ ಅತ್ತ ಕೊಟ್ಟರೆ ಅವಳಿಗೂ ಒಂದು ಸಂಸಾರ ಅಂಬೋದಾಗುತ್ತೆ. ಅವಳು ಮುಂದೆ ಯಾರು ನೋಡ್ಕೊಂಬರು ಇರಲ್ಲ, ಅದಕ್ಕಾಗಿ.
ಎಲ್ಗೋದ ಮಧು, ಎಲ್ಗೋದ?
ಅವ್ನು ಕೆಲ್ಸಕ್ಕೆ ಹೋದ. ಅಪ್ಪ ಏನಂಬತ್ ನೋಡಮ್ಮ, ನೋಡಿ ಮಾಡ್ರಿ, ನನಗೇನೋ ತುಂಬ ಒಪ್ಪಿಗೆ ಐತೆ ನಮ್ಮ ಮಾಲಕ್ಕನ ಮದುವೆ ಮಾಡೋಕ್ಕೆ, ಇಬ್ರಿಗೂ ಒಂದೇ ಏಜ್ ಆಗುತ್ತೆ, ಮಾಡಿಬಿಡ್ರಿ ಅಂತ ಹೇಳಿ ಹೇಳ್ದು. ವಯಸ್ಸೇನೋ ಸರಿ ಹೋಗುತ್ತೆ, ಅವ್ನಿಗೆ ವಯಸ್ಸು ಹೋಗೈತೆ, ಇವ್ರಿಗೂ ವಯಸ್ಸು ಹೋಗೈತೆ, ಅವ್ರಿಗೂ ಒಂದು ಮನೆಯಾಗೆ ಪಾಪ ನೋಡೋಕ್ಕಾಗಲ್ಲ ಕಣಪ್ಪ. ನಮ್ಮ ಅವನು ನಮ್ಮ ಅಣ್ಣ ಏನು ಅಡುಗೆ ಮಾಡಬೇಕು, ಅವನು ಅವನು ಇಬ್ಬರು ಇಬ್ಬರು ಮಾಡ್ಕೊಂಡು ತಿನ್ನಬೇಕು. ಹಂಗ ನಮ್ಮ ಅತ್ಕಿದ್ದಿದ್ರೆ ಬಿಡು ಅನ್ಬೋದಾಗಿತ್ತು. ಅಯ್ಯಮ್ಮನ ಸೆನಕ್ಕಿಲ್ದಲೇ ಹಿಂಗೆ ಆಯ್ತಲ್ಲ, ಅದಕ್ಕೆ ಪಾಪ ಅಲ್ಲಿ ನೋಡೋಕ್ಕಾಗಲ್ಲ ಕಣಪ್ಪ, ಅಯ್ಯೋ ಅಂದಂಗಾಗುತ್ತೆ. ಹೆಂಗೋ ನಮ್ಮ ಮಾಲನ್ ಕೊಟ್ರತ್ಲಾಗ ಅವ್ರಿಗೂ ಒಂದು ಕೈ ಹಿಡ್ದಂಗಾಗುತ್ತೆ. ನಾವು ತವ್ರ ಮನೆಗೆ ಏನೋ ದೇವ್ರು ನಮಗೂ ಒಂದು ಒಳ್ಳೇದು ಮಾಡ್ತಾನೆ ಅಂಥವ್ರಿಗೆ ಇದು ಮಾಡೋದ್ರಿಂದನ ಒಂಥರ ಕಣ್ಣಾಗ ನೀರು ಬತ್ತವ್ರು ಮಾಡ್ಕೊಂಡು ತಿಂಬೋದು ನೋಡಿದ್ರೆ ಒಂಥರ ಬೇಜಾರಾಗುತ್ತೆ. ಏ ಬಿಡಮ್ಮ, ಒಂದೊಂದ್ಸತಿ ನೆನೆಸ್ಕೊಂಡ್ರೆ ಬೇಡ, ಯಾಕೆ ಬೇಕು, ಯಾವ ಮದುವೆ ಬೇಡ, ಏನು ಬೇಡ, ನಿಮ್ಮದೇಗಿರೋಣ ಅಂತ ಅನ್ನಿಸ್ತೈತೆ ಕಣಮ್ಮ ನನಗೆ.
ಗಳಮ್ಮ, ನಿನ್ನ ತಮ್ಮ, ತಮ್ಮನ ಹೆಂಡ್ತಿ ಅವರೆಲ್ಲ ಇರತ್ತಾಗೆ ಇರಬಾರ್ದು. ಯಾಕೆ ಹಿಂಗೆ ಚೆನ್ನಾಗಿರ್ತೀವಿ ಅಂತ ಹೇಳಕ್ಕಲ್ಲಮ್ಮ. ನಿನ್ನ ಮೇಲೆ ಹಿಂಗೆ ನಾನು ಒಂದು ಬತ್ತೈತೆ ಸಿಟ್ಟು ಮಾಡಿಕಮ್ಮದು. ನಿಮ್ಮ ತಂಗಿ ಮಗಳೇ ಆಗ್ಲೇಳು, ಈಗ ಗಿಣಿನೇ ಮದುವೆ ಮಾಡ್ಕೊಂಬ್ಲೇಳು ಮದುಗೆ. ಏನೋ ಒಂದು ಸುಮ್ಮನೆ ಯಾಕತ್ತ ನಿಂದು ಒಂದು ಮನೆ ಎಂಬುದಿದ್ರೆ ಅವ್ರಿಗೂ ಏನೋ ಒಂಥರ ಒಳ್ಳೆ ಅನ್ಕಣಮ್ಮ. ತಿಪ್ಪುಗಂದ್ರೆ ನಾನು ಒಪ್ಕೊಂಬ್ತೀನಿ, ತಿಪ್ಪದು ಭಾಳ ಒಳ್ಳೆ ಅಂದ್ಬಿಡು. ತಿಪ್ಪು ಭಾಳ ಒಳ್ಳೆಯನು. ನೀನು ಏನೋ ನಾನು ಅಂತ ಹುಡ್ಕೊಂಡೋದ್ರು ಸಿಗಲ್ಲ. 10 ರೂಪಾಯಿಗೂ ಎಷ್ಟು ಇದನ್ನು ಮಾಡ್ಕೊಂಡು ಕುಡಿಕೆಂತ ಗೊತ್ತೆ. ಅವ್ರ ಅಪ್ಪನೂ ಹಂಗೆ ದುಡ್ಡು ಕುಡಿಕೊಂಡೈತೆ, ಅವನು ಹಂಗೆ ಸೇನಕ್ಕಿದ್ದಾನೆ. ಒಟ್ನಲ್ಲಿ ಚೆನ್ನಾಗಿದ್ರೆ ಒಳ್ಳೆಯವ್ರು, ಭಾಳ ಒಳ್ಳೆಯವ್ರು ಕಣಮ್ಮ. ಒಬ್ರು ತಂಟಿ ಹೋಗಲ್ಲ, ಒಬ್ರು ಸವಾಸಕ್ಕೆ ಹೋಗಲ್ಲ. ಅವ್ರ ಆತು ಅವ್ರ ಕೆಲಸ ಆತು ಮಾಡ್ಕೊಂಡು ಹೆಂಗ ಹಂಗೆ ಅವರು ಸೇನಕ್ಕ ಇದ್ದಾರೆ ಅವ್ರ ಪಾಡಿಗೆ ಅವ್ರು. ಈಗಳಮ್ಮ ಒಳ್ಳೆಯವ್ರು. ನಾವು ಅಂತಿಂತರ್ಗಾಗಿದ್ರೆ ಬೇಡ, ಮದ್ವೆ ಇಲ್ದಿದ್ರು ಬೇಡ ಕಣಮ್ಮ. ಒಟ್ಟು ನೋಡಿ ಇಲ್ದಾಗಿದ್ರೆ ಏ ಬೇಡ ಸುಮ್ಮನೆ ಎತ್ಲಾರ ಏನೋ ಅಂತ ನಾವು ಅದೇ ಸುಮ್ಮನೆ ಆಗ್ತಿದ್ವಿ. ಈಗ ಒಳ್ಳೆಯರಾಗಿರೋದಕ್ಕೆ ನಾವು ಹೇಳ್ತಿರೋದು.
ಅದೇ ನನಗೂ ಒಂದ್ಸತಿ ಹಂಗೆ ಅನ್ಸುತ್ತೆ ಕಣಪ್ಪ. ಒಂದೊಂದ್ಸತಿ ನೆನೆಸ್ಕೊಂಡ್ರೆ ಯಾವ ಮದುವೆ ಬೇಡ, ಏನು ಬೇಡ ಅಂತ ಒಂದ್ಸತಿ ಅನಿಸುತ್ತೆ. ಇಲ್ಲ ಕಣಮ್ಮ, ಯಾಕಂದರೆ ಒಳ್ಳೆಯವರು, ಅವ್ರಿಗೂ ನೀನು ಒಳ್ಳೇದು ಮಾಡ್ದಂಗೆ ಆಗುತ್ತೆ ಪಾಪ. ಗಂಡು ಮಕ್ಳು ಹೆಂಗೆ ಮಾಡ್ಕೊಂಡು ತಿಂಬಕ್ಕಾಗುತ್ತೆ ಹೇಳು? ಅವನಿಗೂ ಮದ್ವಿಲ್ಲ, ಅವನು ಬೇಡ ಬಿಡು, ಏನು ಮದುವೆ ಆಗೋದು ಬೇಡ, ನಮ್ಮ ಅಮ್ಮ ಇರೋ ತನಕ ನೋಡ್ಕೊಂಬತ್ತೆ ಅಂತ ಅವನು ಅಂದ್ಕೊಂಡಿದ್ದ. ಅವ್ನಿಗೆ ಯಾಕ ಹೆಣ್ಣು ಸಿಗಲಿಲ್ಲ, ಅದು ಲಗ್ನದ ಬಲ ಅಂಬದು ಅವನಿಗೆ ಕೂಡ ಬರಲಿಲ್ಲ. ಅವನಿಗೂ ಬೇಜಾರಾಗಿ ಸುಮ್ಮನೆ ಬಿಟ್ಟ ಹೊರಟು. ಮದುವೆ ಬಗ್ಗೆ ಅವ್ನ ತಲೆ ಕೆಡಿಸ್ಕೊಂಬ್ಲಿಲ್ಲ. ಅದಕ್ಕೇನೆ ಈಗ ರಮೇಶ್ ಸತ್ ಮೇಲೆ ಅವನು ಇಲ್ಲ ಮದುವೆ ಆಗಬೇಕು ನೋಡಿ, ನಮ್ಮ ಅಪ್ಪ ನೋಡ್ಕೊಂಬರಿಲ್ಲ ಅಂತ ಹೇಳಿ ಇವಾಗ ಹಂಗೆ ಅಂದ್ಕೊಂಡವನೆ ಸುಮ್ಮನೆ. ಆಗಮ್ಮ, ಒಳ್ಳೆಯನು ಅದಕ್ಕಾಗಿಯೇ. ಸರಿ ಆಯ್ತು ಕಣಮ್ಮ, ಆಯ್ತು ಹೇಳು. ಬಂದನು ರಾತ್ರಿ ಹೇಳಿದ್ಲು, ಸುಮ್ಮನೆ ಕೊಟ್ಟು ಮಾಡ್ರಮ್ಮ, ತಿಪ್ಪ ಮಾಮ್ಗಾದ್ರೆ ನೀವು ಬೇಡ ಅನ್ಬೇಡ್ರಿ, ತಿಪ್ಪ ಮಾಮ ಕೊಡ್ರಿ ಅಂತ ಹೇಳಿ ಹೇಳಿದ್ಲು ಸ್ಪಂದನು. ತಿಪ್ಪ ಮಾಮ ಒಳ್ಳೇದು ಕಣಮ್ಮ ಅಂತ, ದೇವ್ರಂತ ಮನುಷ್ಯ, ದೇವ್ರು ಅನ್ಬಾಗ ಆದರೆ ಈಗ ಅಂದ ಚಂದ ಯಾತು ನೋಡಬಾರ್ದು, ದೇವ್ರೊಂದು ಭಾಗ ಆದರೆ ತಿಪ್ಪಮಾಮ ಒಂದು ಭಾಗ, ಅಷ್ಟು ಒಳ್ಳೆಯವನು ತಿಪ್ಪಮಾಮ ಅಂತ ಹೇಳಿ ಹೇಳ್ತು. ಅದಕ್ಕೇನೆ ಬಂದು ನಿನ್ನ ತಂಗಿನೂ ಹೇಳೈತೆ ಆತ. ಅದಕ್ಕೇನೆ ಸುಮ್ಮನೆ ಆಗ್ಬಿಡಮ್ಮ ಅತ್ತ, ನಿನ್ಗೊಂದು ಮನೆ ಆಗುತ್ತೆ ಹೊರಗೆ ಇದ್ದಾರೆ ಕಾಯ್ತೀನಿ ಕರ್ದು ಹೇಳೋಣ. ಹ್ಞೂ, ರಾತ್ರಿಯಿಂದ ಯಾತ ಮಾತಾಡಲಿಲ್ಲ. ಅಪ್ಪ ತಗಂಗಮ್ಮನ ಅನ್ಕೊಂಡು ಯಪ್ಪ ಒಂದಿಟ್ಟು ರಾತ್ರಿ ಯಾಕೋ ಜೋರಾಗಿತ್ತು, ಅದಕ್ಕೆ ಸುಮ್ಮನೆ ಅದೇ.
ಅದೇ ಅಲ್ಲೆಲ್ಲ ಹೋಗಿದ್ವಲ್ಲ, ಯಾರು ಒಂದಿಟ್ಟು ಕೊಡ್ತಿದ್ರಮ್ಮ ಹಿಂಗೆ ಆತನ ಐತಿ ಅಂತ. ಅದಕ್ಕೆ ಅಂತ ನಾನು ಹಂಗೆ ಒಂದಿಟ್ಟು ಇದ್ದೆ ಅಷ್ಟೇನೆ.
ಅದಕ್ಕೆ ರಾತ್ರಿ ಆತ ಮಾತಾಡಲಿಲ್ಲ. ಹ್ಞೂ, ಎಣ ಎಣವು ಬಾ ಎಣ, ಮುಡ್ಲೆಣಯ್ಯ ಮುಡ್ಲೆಣಯ್ಯ, ಏ ತಿಪ್ಪು ತಿಪ್ಪು ಬರ್ರಿ ಒಳಕ್ಕೆ ಬರ್ರಿ, ಬರ್ರಪ್ಪ ಬರ್ರಿ ಒಳಕ್ಕೆ, ಕುಕ್ಕ ಬರ್ರಿ ಕುಕ್ಕ ತಿಪ್ಪು ಬಾರಣ ಬಾ.
ಹೊರಗೆ ತಣ್ಣಗಿತ್ತಲ್ಲಕ್ಕ, ಅದಕ್ಕೇನೆ ಹಿಂಗೆ ಹೋಗಿ ಕೂತ್ಕೊಂಡ್ವಿ. ಇಲ್ಲಪ್ಪ, ಅಲ್ಲೇ ಕೈಲಾಗಲ್ಲ ಅಲ್ಲಿ. ಪಾಪ ಅಲ್ಲೇನೆ ಮೆತ್ಕಾಬಿಟ್ಟಿದ್ಯಾ.
ಏ ಮ್ಯಾತ್ಕಾಗಿಲ್ಲ ಕಣಪ್ಪ, ಸೆಣಕೈದ್ನಿ. ನಾನೊಂಥರ ಇದು ಸ್ಟೀಲ್ ಬಾಡಿ ಇದ್ದಂಗೆ. ಏ ನಾನು ನಿಲ್ಲೋಡು, ನನಗೇನು ಇಲ್ಲೋಡು ಶಕ್ತಿ ಐತೆ, ಆದ್ರೆ ಹಿಂಗೈದ್ನ ಅಷ್ಟೇನೆ. ಗನ್ಮಗೈದ್ನಿ, ಶಕ್ತಿ ಆಗೈದ್ನಿ ನಾನೇನು.
ಹ್ಞೂ ಹೇಳು, ಯಾವಾಗಿಂದಲೂ ಹಿಂಗೆ ಇರೋದಂದ್ರೆ ಎಷ್ಟು ಶಕ್ತಿ ನೋಡಕ್ ಮಾತ್ರ ಹಿಂಗೆ. ಅಯ್ಯೋ ಭಾಳ ಶಕ್ತಿ ಆಗೈತೆ ನಮ್ಮ ಅಣ್ಣಯ್ಯ, ನಮ್ಮ ಅಣ್ಣಯ್ಯ. ನೋಡಕ್ ಮಾತ್ರ ಅಯ್ಯೋ ಏನು ಶಕ್ತಿ ಇಲ್ಲ ಹಿಂಗೈತೆ ವಯಸ್ಸಾಗೈತೆ ಅನ್ಕೋಬೇಕು. ಏನಿಲ್ಲ, ಭಾಳ ಶಕ್ತಿ.
ಹ್ಞೂ ಮತ್ತೆ <laughs> ಇಂಥರ್ತಗೆ ಭಾಳ ಶಕ್ತಿ ಇರೋದು. ಹ್ಞೂ ಹೆಂಗನ ಈಗಳಪ್ಪ, ನಮ್ಮ ಮಾಲಮ್ಮನ ಒಪ್ಸಿದೀವಿ, ಮಾಡೋಕ್ಕಾಗುತ್ತೆ. ಹಂಗ ನಾವು ಒಪ್ಕೊಂಡಿದೀವಿ, ಇನ್ನೇನು ಮದುವೆ ಸೆಟ್ ಮಾಡಿ ಮಾಡೋಣ. ನಿಮ್ಮ ಅಣ್ಣ ತಮ್ಮಗಳನ್ನೆಲ್ಲ ಕರೆದು ಮಾತಾಡ್ಕೊಂಡ್ರಿ, ನೀವು ಮಾತಾಡ್ಕೊಂಡು ಒಳ್ಳೆ ದಿನ ನೋಡ್ಕೊಂಡು ಹೋಗಿ ಮದುವೆ ಮಾಡ್ಕೊಂಬರೋಕ್ಕಾಗುತ್ತೆ.
ನಾನು ಯಾತು ಹೇಳಲಿಲ್ವಲ್ಲ, ಕೊಡ್ತಾರ ಹೆಂಗ ಶಾರದಮ್ಮನವರು. ಬಂದ್ವಿ ಇಲ್ಲಿದ್ವಿ, ಯಾತು ಹೇಳಲಿಲ್ಲ, ಹೆಂಗಪ್ಪ ಏನಪ್ಪ ಅಂತ ಹೇಳಿ ಯೋಚನೆ ಮಾಡ್ತಿದ್ವಿ. ಯಾಕ ಕಣ್ಪಾಪ ಯಾತು ಹೇಳಲಿಲ್ಲ ಸುಮ್ಕಾದ್ರು ಅಂತ.
ಏ ನಾನೊಂದಿಟ್ಟು ರಾತ್ರಿ ಅಡ್ವಟ್ಟಾಗಿದ್ದೆ, ಅದಕ್ಕೆ ಇವಳು ಸುಮ್ಕ ಹೇಳಿ ಆತ ಹೇಳಿಲ್ಲ, ಈಗ ಹಂಗಂದ್ಲು, ಎದ್ದಾಗ್ಲು ಹಂಗಂದ್ಲು. ಅದಕ್ಕೇನೆ ಏನು ಕೊಡ್ತೀವಿ ಬಿಡಪ್ಪ, ನಮ್ಮ ಮಾಲಮ್ಗೂ ಒಂದು ಮನೆ ಸಿಕ್ತಂಗಾಗುತ್ತೆ, ನಿಮ್ಗೂ ನೋಡ್ಕೊಳಂಗಾಗುತ್ತೆ, ಒಟ್ನಲ್ಲಿ ಇಬ್ರಿಗೂ ಒಳ್ಳೇದಾಗುತ್ತಪ್ಪ. ಒಳ್ಳೇದಾಗುತ್ತೆ ಅಂದರೆ ನಾವು ಒಳ್ಳೇದು ಮಾಡಬೇಕು. ಈಗ ನಾವು ತಂದೆ ತಾಯಿ ಆದರೂ ನಮ್ಮ ಮಕ್ಕಳಿಗೆ ಏನು ದಾರಿ ತೋರಿಸ್ಬೇಕು ಅದನ್ನು ತೋರಿಸ್ಬೇಕು. ನಾವು ಅದನ್ನು ನಾವಿರೋವರೆಗೂ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂಬೋದೇ ತಂದೆ ತಾಯಿಗೆ ಆಸೆ. ನಾವು ಅವ್ರಿಗೆ ದಾರಿ ಮಾರ್ಗ ತೋರಿಸ್ಕೊಡ್ಬೇಕು, ಹಿಂಗೆ ಹೋಗ್ರಿ ಹಿಂಗಿರ್ರಿ ಅಂತ ಹೇಳ್ಬೇಕು. ಈಟ ವಟ ನಮ್ಗೇನು ತಿಳಿಯುತ್ತೋ ಅದನ್ನ ಹೇಳ್ಬೇಕು. ಹ್ಞೂ ಮತ್ತೆ ಹೇಳ್ಬೇಕು. ಈಗ ನನಗೂ ಮಾಲುಗೂ ಸರಿ ಹೋಗುತ್ತೆ, ಅವಳಿಗೂ ಏಜ್ ಆಗೈತೆ, ನನಗೂ ಏಜ್ ಆಗೈತೆ. ಈಗ ನಾನು ಎಲ್ಗೂ ಹೋಗ್ತಿರ್ಲಿಲ್ಲ ಬಿಡು, ನನಗೆ ಆಲೇ ಬಿಡು, ನಾನೆಲ್ಲ ಮಾಡ್ಕೊಂತೀನಿ, ನಾನು ಬಟ್ಟೆ ಒಕ್ಕೊಂತೀನಿ ಅಮ್ಮಂಗಿದ್ದೆ. ಏ ವಯಸ್ಸೇನು ಸರಿಯಾಗುತ್ತೆ ಹೇಳಪ್ಪ. ಹ್ಞೂ ಇಬ್ಬರೊಳಗೂ ಸಾಕು, ಯಾವ ಮಕ್ಕಳು ಮರಿ ಯಾತು ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಗಂಡ ಹೆಂಡ್ತಿ ಸಂತೋಷವಾಗಿ ಜೀವನ ಮಾಡ್ಕೊಂಡು. ಈಗಳಪ್ಪ ನಿನಗೆ ಇಟ ಒಟ್ಟ ಅಡುಗೆ ಮಾಡ್ಕೊಂಡು ಅವಳಿಗೂ ಒಂದು ಭಾಳ ಸಿಕ್ಕಂಗಾಗುತ್ತೆ, ಏನೋ ಚೆನ್ನಾಗಿರ್ಬೋದು ನನ್ನ ಮಗಳು ಅಂಬೋದು. ನಾವು ಅದೇ ಇದಕ್ಕೇನೆ ಓಡ್ತಾ ಇದ್ದೀವಿ. ಹೆಂಗ ಕೈ ಹಿಡಿದ್ರಲ್ಲ, ನನಗೆ ಅದೇ ಸಂತೋಷ. ಇವ ಅಪ್ಪಗೆ ನೋಡೋಕ್ಕಲ್ಲ ನನಗೆ ದಿನಾಗಳು, ನಾನು ಹೆಂಗ ಇರ್ತೀನಿ, ದಿನ ಹೆಂಗೋ ಮಾಡಿಕ್ತೀನಿ, ಇವ ಅಪ್ಪ ಕೇಳಲ್ಲ. ಏ ಪಾಪ ನೀನೆಲ್ಲ ಒಂದು ನೋಡಿ ಮದುವೆ ಆಗ, ಮದುವೆ ಆಗಲ್ಲ ಪಾಪ, ಮದುವೆ ಆಗಲ್ಲ ಅಂತ ನಮ್ಮ ಅಪ್ಪ ದಿನ ಬ್ಯಾಡ.
ನಾನು ತಿರ್ಗಾ ಯಾಕೆ ಬೇಕು, ನಾನು ಮೊದಲೇ ಚೆನ್ನಾಗಿಲ್ದಾಳು, ನನ್ನ ಮನೆ ಚೆನ್ನಾಗಾಗೈತೆ, ನೀ ಬೇಡ ಅಂದೆ. ಅಪ್ಪ ಅಮ್ಮಯ್ಯ ಇಲ್ಲ ಕಣಮ್ಮ, ಅವ್ರಿಗೆ ನೀನು ಒಂದು ಮನೆಯಾಗೆ ಏನೋ ಒಂದು ಭಾಳ ಕೊಟ್ಟಂಗಾಗುತ್ತೆ, ಅವ್ರಿಗಿಂತ ಪರಿಸ್ಥಿತಿ ಐತೆ, ಅವ್ರ ಮನೆಯಾಗೆ ಯಾರೂ ಇಲ್ಲ ಪಾಪ ಅಂತ ಹೇಳಿ ಅಪ್ಪ ಏನೋ ಅಮ್ಮಯ್ಯ ಹೇಳಿರು, ಅದಕ್ಕೆ ನಾನು ಒಪ್ಕೊಂಡಿದ್ದೀನಿ.
ಸರಿ ಕಣಮ್ಮ, ಆತ್ ಹೇಳು. ಈಗ ನೋಡಿ, ಈಗ ನಮ್ಮ ಪರಿಸ್ಥಿತಿ ನಾನು ನನ್ನ ಮಗ ಹಿಂಗೆ ಇದೀವಿ, ಅದಕ್ಕಾಗಿಯ. ಈಗ ನನ್ನ ಮಗ ಒಳ್ಳೆ ಊರ್ನಾಗ ಯಾರು ನನಗೆ ಕೇಳ್ಕೊಂಬ ನನ್ನ ಮಗ ಎಂತ ಅಂತ ನಾ ಇನ್ನೊಂದಿಟ್ಟು ಸಿಡಿಮಿಡಿ ಅಂತ ಅಂದಾನ ಅಂತೀನಿ. ನನ್ನ ಮಗ ಯಾರು ತಗನಾತು ಒಂದು ಗಲಾಟೆ ಮಾಡ್ಕೊಂಡಿಲ್ಲ. ಅಕ್ಕಪಕ್ಕಗಳನ್ನು ಕೇಳು, ಒಬ್ರು ಕ್ಯಾಕಸ್ತು ಅಂತ ಉಗುತ್ರು ವರಿಸ್ಕೊಂಬತ್ತಾನ, ಒಬ್ರು ಕುಗ್ಗುದ್ದಟ್ಕೋಗಲ್ಲ. ಅಷ್ಟು ಒಳ್ಳೆ ಮನುಷ್ಯ ನನ್ನ ಮಗ ಇವತ್ತು. ದೇವ್ರು ದೇವ್ರು ಅಂತ ಮನುಷ್ಯ ಇವತ್ತು.
ಅದಕ್ಕೆ ಕಣಣ್ಣ ನಾನಿವಾಗ ನಮ್ಮ ತಿಪ್ಪು ಒಳ್ಳೆಯವನಲ್ಲ, ನಮ್ಮ ತಿಪ್ಪು ಮಕ ನೋಡ್ಕೊಂಡು ನಾನು ಇವತ್ತು ಹೆಣ್ಣು ಕೊಡ್ತಾ ಇರೋದು. ಅವ್ನು ಒಳ್ಳೆನಂತ ಹುಡುಕ್ಯಣೋದ್ರು ಸಿಗಲ್ಲ. ಅದಕ್ಕೆ ಅತ್ಲಾಗೆ ನಿಮಗೂ ಅಡುಗೆ ಪಡ್ಗೆ ಮಾಡಾರು, ಮನೆಯ ಬಟ್ಟೆ ಒಗ್ಯಾರು, ಗಂಡು ಮಕ್ಳ ಕೈಲೇ ಮಾಡ್ಕೊಂಬಕ್ಕಾಗಲ್ಲ. ಏನೇ ಅಂದ್ರು ಗಂಡು ಮಕ್ಳು ಜೀವನ ಗಂಡು ಮಕ್ಳುದೇ ಒಂಥರ, ಹೆಣ್ಮಕ್ಳು ಇಲ್ಲದ ಮನೆ ಮನೆಯೇ ಅಲ್ಲ. ಅದಕ್ಕೇನೆ ನನಗೆ ಹಂಗೆ ಅಂಬೋದು ಆವಾಗ ಎಲ್ಲಾನ ಹೆಣ್ಣು ಕೊಡ್ಸಮ್ಮ ಅಂತ ಅವಾಗ ಹೇಳೋದು ನಿಮ್ಮ ಅಯ್ಯಮ್ಮ, ಏನು ಮಾಡ್ತೀಯ, ಎಲ್ಲಿ ಸಿಗಲ್ಲಮ್ಮ ಸಿಗಲ್ಲಮ್ಮ ಅಂತಿದ್ದೆ, ಸುಮ್ಮನೆ ಆಗ್ತಿದ್ದೆ. ಏನು ಮಾಡೋಣ ಹೇಳೋದು ಅವಾಗ.
ನನಗೂ ಓದಂಗೆಲ್ಲ ಹೇಳೋದು ಹೇಳತ್ತವ ಅಕ್ಕಯ್ಯ. ಭಾಳ ಸತಿ ಹೇಳೋದು ನರ್ಸಕಾಯಿ ನನಗೆ ಓದಂಗೆಲ್ಲ ಎಲ್ಲನ ಎಣ್ಣಿದ್ರು ನೋಡಿ ಮಾಡಪ್ಪ ನಿಮ್ಮ ತಿಪ್ಪಣ್ಗೆ ತಿಪ್ಪುಗೆ, ಎಲ್ಲನ ಎಣ್ಣಿದ್ರು ನೋಡಿ ಮಾಡಪ್ಪ ತಿಪ್ಪುಗೆ ಅಂತ ಹೇಳೋದು. ನಾನು ಎಲ್ಲ ಇದಾವಮ್ಮ ಅಂತ ನಾನು ಅಲ್ಗೂ ಒಂದು ಎರಡು ಮೂರು ಕಡೆ ಕೇಳಿದೆ, ಕೊಡ್ತಿರ್ಲಿಲ್ಲ. ಏ ಅಲ್ಲ ಅಂದ ಚಂದ ನೋಡೋ ಅಂತ ಜನ ಇವಾಗ ಬಿಡು. ಹೆಂಗ ನಮ್ಮ ಆಲಮ್ನೆ ಚೆನ್ನಾಕತ್ ನೋಡೋದು, ಏನು ದೇವ್ರು ಏನು ಸೃಷ್ಟಿ ಮಾಡಿ ಏನು ದೇವ್ರು ಇರೋದಕ್ಕೆ ಇದೇ ಸಾಕ್ಷಿ ನೋಡು. ಪರಮಾತ್ಮ ಭಗವಂತ ಯಾವ ರೀತಿ ಇದು ಮಾಡಿದಾನೆ ಅಂತ.
ಅದೇ ಮತ್ತೆ ಅಲ್ಲ ನೋಡು, ನಮ್ಮ ಮಾಲು ಚೆನ್ನಾಗಿ ಆಗ್ಬೇಕಾಯ್ತು, ನಿನಗೂ ಮದುವೆ ಆಗ್ಬೇಕು ಅಂತ ನಿನಗೂ ಅನ್ನಿಸ್ಬೇಕಾಗಿತ್ತು, ನಿನ್ನ ಮನೆಗೆ ಬಂದು ಹೆಣ್ಣು ಕೇಳಬೇಕಾಯ್ತು. ಒಂಥರ ನೋಡು ದೇವರು ಯಾವ ರೀತಿ ಇದನ್ನು ಮಾಡಿದಾನೆ ಅಂತ. ದೇವ್ರು ಇದ್ದಾನೆ ದೇವ್ರು ಇದ್ದಾನೆ ಎಂಬುದಕ್ಕೆ ಇದೇ ಸಾಕ್ಷಿ. ನಮ್ಮ ಮಾಲು ಚೆನ್ನಾಗಿ ಆಗ್ಬೇಕು, ನಿಮಗೂ ಒಂದು ಮನೆಯಾಗ ಇವಾಗ ಹೆಣ್ಣು ತರಬೇಕಂದ್ರೆ ನೋಡು, ಅವಳು ಚೆನ್ನಾಗಿ ಆಗಬೇಕು, ಇವಳೇ ನಮ್ಮ ಮನೆ ಸೊಸೆಯಾಗಿ ಬರಬೇಕು ಅಂತೇಳಿ ನಿನಗೆ ಎಲ್ಲಿ ನೋಡಿದ್ರು ನಿನಗೆ ಯಾಕೆ ಸೆಟ್ ಆಗಿಲ್ಲ ಅಂತಂದ್ರೆ ಇದಕ್ಕೇನೆ ನೋಡಿ. ದೇವ್ರಮ್ಮನ ಹೆಂಗೆ ಪರೀಕ್ಷೆ ಮಾಡ್ತಾನೆ, ದೇವ್ರಮ್ಮನ ಯಾವ ರೀತಿ ಇದನ್ನು ಮಾಡ್ತಾನೆ ಅಂತ ನೋಡು. ಅವಳು ಚೆನ್ನಾಗಿ ಆಗಬೇಕು, ನಿಮ್ಮ ಮನೆಗೆ ಸೊಸೆಯಾಗಿ ಬರಬೇಕು ಅಂತ ಯಾವ ರೀತಿ ಮಾಡಿದಾನೆ ಅಂತ ನಾನು ನೆನೆಸ್ಕೊಂಡ್ರೆ ನಿಜ. ನೀವು ಹೆಣ್ಣು ಕೇಳಕ್ಕೆ ಬಂದಾಗಿಂದಾನು ನೋಡು, ಇವ್ರಿಗೆ ಇಷ್ಟು ದಿವಸ ಹೆಣ್ಣು ಸಿಗಲಿಲ್ಲ, ಇವಾಗ ನನ್ನ ಮಗಳನ್ನ ಕೇಳಕ್ಕೆ ಬಂದವ್ರೆ, ನನ್ನ ಮಗಳೂ ಚೆನ್ನಾಗಾದ್ಲು ಅಂತ ನನಗೆ ಅದು ಏನೋ ಒಂಥರ ಆಶ್ಚರ್ಯ ಆದಂಗೆ ಆಗ್ತೈತೆ ನಾನು ನೆನೆಸ್ಕೊಂಡ್ರೆ.
ಒಳ್ಳೆಯವ್ರಿಗೆ ಒಳ್ಳೇದು ಮಾಡ್ತಾನೆ ಬಿಡಾಕ, ದೇವ್ರ ಇದ್ದಾನೆ.
ಖಂಡಿತ ಸತ್ಯ. ನಾನು ಹಂಗೆ ಅಂದ್ಕೊಂತಿದ್ದೆ, ನಾನು ಹಾಸಿಗೆ ಹಿಡ್ದಾಗ ದೇವ್ರೆ ನಾನು ನಾಲ್ಕರಂತೆ ಎದ್ದು ಓಡಾಡೋದು ಯಾವಾಗಪ್ಪ ಅಂತ ನನಗೆ ಹೇಳೋಕ್ಕಾಗ್ತಿರ್ಲಿಲ್ಲ, ಬಿಡೋಕ್ಕಾಗ್ತಿರ್ಲಿಲ್ಲ. ಎಷ್ಟು ನಾನು ಬಾಧೆ ಪಟ್ಟಿದ್ದೀನಿ ಅಂದರೆ ಆ ದೇವ್ರ ಹತ್ರ ಯಾಕಪ್ಪ ನನಗಿಂಥ ಶಿಕ್ಷೆ ಕೊಟ್ಟಿದೀಯಾ ದೇವ್ರೆ, ನನಗಿಂಥದ್ದು ಮಾಡೋದ್ಕಿನ್ನ ನಾನು ಮನುಷ್ಯಳಾಗಿ ನಾನು ನಾಲ್ಕರಂತೆ ಓಡಾಡಿಕೊಂಡು ನಾನು ಯಾರಿಗೂ ತೊಂದರೆ ಭಾರವಾಗ್ದಂಗೆ ನಾನು ಚೆನ್ನಾಗಿರ್ಬೇಕಪ್ಪ ಅಂತ ನಾನು ದೇವ್ರ ಹತ್ರ ಕಣ್ಣೀರು ಹಾಕಿದ್ದೀನಿ. ಎಂಥ ನನ್ನ ಪರಿಸ್ಥಿತಿಗಿದ್ದೆ ಅಂದರೆ ನನಗೆ ಹೆಂಗೆ ಅನ್ಸೋದು ಅಂದರೆ, ದೇವ್ರೇ ನಾನು ಎಷ್ಟು ನನ್ನ ದೇವ್ರ ಹತ್ರ ಕೇಳ್ಕೊಂಡಿದ್ದೀನಿ ಅಂದರೆ, ದೇವ್ರೇ ನಾನು ಕರ್ಕೊಂಬಿಡು ಅಂತ ನಾನು ಗೋರ್ಗರ್ದಿದ್ದೀನಿ ದೇವ್ರ ಹತ್ರ. ನನಗೆ ಬೇಡ ಈ ರೀತಿ ಮಾಡಬೇಡ ದೇವ್ರೇ, ನಾನು ಕರ್ಕೊಂಬಿಡು, ನನ್ನಿಂದ ಒಬ್ರಿಗೆ ತೊಂದರೆ ಆಗೋದು ಬೇಡ, ನಾನು ಕರ್ಕೊಬಿಡು ಬೇಡ, ನನಗಿಂಥ ಪರಿಸ್ಥಿತಿ ಕೊಡಬೇಡ ದೇವ್ರೆ ಅಂತ ನಾನು ದೇವ್ರ ಹತ್ರ ಬೇಡಿದ್ದೀನಿ. ಕರ್ಕೊಳಪ್ಪ ಕರ್ಕೊಳಪ್ಪ ನನ್ನ ಅಂತ. ನೋಡು ದೇವ್ರಿಗೆ ನಾನು ಕೇಳಿರೋದು ಅವನಿಗೆ ದೇವರಿಗೆ ಗೊತ್ತಾಗಿದೆ, ಮುಟ್ಟಿದೆ. ನನ್ನ ನೋವು ಅನ್ನೋದು ದೇವರಿಗೆ ಗೊತ್ತಾಗಿದೆ. ಗೊತ್ತಾಗಿರೋದಕ್ಕೆ ನನಗೆ ನೀನು ಚೆನ್ನಾಗಿರು ಅಂತೇಳಿ ಮತ್ತೆ ನನಗೆ ತಥಾಸ್ತು ಅಂತ ದೇವರು ಆಶೀರ್ವಾದ ಮಾಡಿದ್ದಾರೆ. ನಿಜ ನನಗೆ ಒಂಥರ ತುಂಬ ಇವಾಗ ದೇವ್ರು ಇದ್ದಾನೆ ಅಂತ ನಂಬಿಕೆ ಬಂತು. ದೇವರಿಲ್ಲ ಅಂತಂದರೆ ಯಾವುದೂ ಆಗಲ್ಲ. ನಾನು ಎಷ್ಟು ದೇವ್ರ ಹತ್ರ ಕಣ್ಣೀರು ಹಾಕಿದ್ದೀನಿ ಅಂದರೆ ಅಷ್ಟು ಕಣ್ಣೀರು ಹಾಕಿದ್ದೀನಿ ನಾನು.
ನಾವು ಹಂಗೆ ನೋಡ್ಕೊಂಡ್ವಿ ಕಣಪ್ಪ, ನಮ್ಮ ಮಾಲಮ್ಮನ ಹಂಗೆ ನೋಡ್ಕೊಂಡ್ವಿ. ನಾ ಹಾಸಿಗೆ ಹಿಡಿದಿದ್ರು ನಾವು ಒಂದಿನನೂ ಬೇಜಾರಿಕ್ಕೆಂತಿರ್ಲಿಲ್ಲ.
ಅಂದರೆ ನಾನು ಇಲ್ಲಿವರೆಗೂ ಹಿಂಗಿರೋದಕ್ಕೆ ಕಾರಣ ನಮ್ಮಪ್ಪ ನಮ್ಮಮ್ಮ, ನಮ್ಮಪ್ಪ ನಮ್ಮಮ್ಮ ಇಲ್ಲ ಅಂದಿದ್ರೆ ನಾನು ಹಿಂಗಿರೋಕೆ ಆಗ್ತಿರ್ಲಿಲ್ಲ. ಇಷ್ಟ್ರ ಮಟ್ಟಿಗೆ ನಾನು ಚೆನ್ನಾಗಾಗಿ, ನನ್ನ ತಮ್ಮನೂ ನನಗೆ ಸಪೋರ್ಟ್ ಮಾಡ್ದೆ, ಎಲ್ಲರೂ ಸಪೋರ್ಟ್ ಮಾಡಿದ್ದಕ್ಕೆ ನಾನು ಚೆನ್ನಾಗಿ ಆದೆ. ಅವನು ದೇವಸ್ಥಾನಕ್ಕೆ ಎಲ್ಲಿಗಂದ್ರೆ ಅಲ್ಲಿ ಕರ್ಕೊಂಡು ಹೋಗೋನು, ಆಸ್ಪತ್ರೆ ಅಲ್ಲೂ ಇಲ್ಲೂ ಎಲ್ಲ ಕಡೆಗೂ ಕರ್ಕೊಂಡು ಹೋಗಿದ್ದಾನೆ.
ಸರಿ ಆತು ಹೇಳಮ್ಮ, ನಮ್ಮ ಕಡೆಗಳನ್ನ ಕರ್ಕೊಂಡು ಬೈತೀವಿ, ನೀನು ನೋಡಿ ಮದುವೆ ಮಾಡ್ಬಿಡೋಣ.
ಹ್ಞೂ, ಇನ್ನೇನು ಎಲ್ಲರೂ ಮಾತಾಡ್ಕೊಂಡು ಇನ್ನು ನಾವು ಬರ್ತೀವಿ. ನಮ್ಮ ಮನೆಗಳಾರು ನಮ್ಮ ಅಮ್ಮನಿನೂ ಒಪ್ಪೆ ತಾನೇನು ಸ್ಪಂದಮ್ಮ, ಎಲ್ಲರೂ ಒಪ್ಪೆ ಮದುವೆ ಮಾಡಿಬಿಡೋಣ. ಹ್ಞೂ, ಇನ್ನೇನು ಮದುವೆ ಫಿಕ್ಸ್ ಆತಲ್ಲ, ನೀನು ಮದುವೆ ಮಾಡಿಬಿಡೋದೆಯ. ನೋಡಿದ್ರಲ್ಲ ವೀಕ್ಷಕರೇ, ನನಗೂ ತುಂಬ ಜೀವನನೇ ಬೇಜಾರು ಅಂತ ಅನಿಸಿತ್ತು. ಇವಾಗ ನಮ್ಮಪ್ಪ ನಮ್ಮಮ್ಮ ಹೇಗಳಪ್ಪ, ನಿನ್ನ ತಮ್ಮಂದು ಮದುವೆ ಆಗುತ್ತೆ, ಮತ್ತೆ ನೀನು ಅವ್ರ ಮಧ್ಯೆ ಎಲ್ಲ ಇರೋದು ಸರಿ ಇಲ್ಲ, ಹಿಂಗೆ ಚೆನ್ನಾಗಿರ್ತೀವಿ ಅಂತ ಹೇಳೋಕ್ಕಲ್ಲ. ತಂಗಿ ಮಗಳನ್ನೇ ನೀನು ಮದುವೆ ಮಾಡ್ಕೊಂಡ್ರು ಯಾಕೆ ಸುಮ್ಮನೆ ನಿನ್ನ ಜೀವನ ಅನ್ನೋದು ನೀನು ಮಾಡು. ಅವ್ರಿಗೂ ಪಾಪ ಇವಾಗ ಯಾರೂ ಇಲ್ಲ ಮನೆಯಾಗೆ, ತಂದೆ ಮಗ ಇಬ್ಬರೇನೇನೆ, ಈ ಅಪ್ಪನೂ ಮದುವೆ ಆಗಿಲ್ಲ ಈ ಮಾಮನೂ. ಅದಕ್ಕಾಗಿ ಆಗಮ್ಮ ಅವ್ರಿಗೂ ಒಂದು ಏನೋ ನೀನು ನೋಡ್ಕೊಳಂಗಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅಥವಾ ನಾನು ನಮ್ಮಪ್ಪ ನಮ್ಮಮ್ಮ ಮಾತಿಗೆ ಬೆಲೆ ಕೊಟ್ಟು ಆಗೋಣ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಮದುವೆ ಫಿಕ್ಸ್ ಆಯಿತು, ಇನ್ನು ಮದುವೆ ಆಗದೇ ಇರೋದು. ನೀನು ಒಂದು ಒಳ್ಳೆ ದಿನ ನೋಡ್ಬಿಟ್ಟು ಮದುವೆ ಮಾಡ್ತಾರಂತೆ. ನೀನು ನಮ್ಮಪ್ಪ ನಮ್ಮಮ್ಮನ ಮಾತಿಗೆ ಬೆಲೆ ಕೊಟ್ಟು ಮದುವೆ ಆಗ್ತಾ ಇದ್ದೀನಿ. ನೋಡ್ತಾ ಇರಿ, ನಿನ್ನೆ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.